ಸ್ನೇಹಿತರೆ ನಮಸ್ಕಾರ. ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅಂದ್ರೆ ಇವತ್ತು umarkhalid ಜೈಲಿನಲ್ಲಿ ಬಂದಿಯಾಗಿ ನಾಲ್ಕು ವರ್ಷಗಳು ಕಳೆದಿವೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಂದು ಭುಗಿಲೆದ್ದ ದೆಹಲಿ ಗಲಭೆಯಲ್ಲಿ ಉಮರ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಬಂಧಿಸಲಾಗಿತ್ತು. ಸಿಎಎ ವಿರುದ್ಧದ ಹೋರಾಟದಲ್ಲಿ ರಾಜಕೀಯ ಪ್ರೇರಿತವಾಗಿ ಉಮರ್ ವಿರುದ್ಧ ಈ ಪ್ರಕರಣವನ್ನು ದಾಖಲಿಸಿರುವುದು ಜಾಗತಿಕ ಮಟ್ಟದಲ್ಲಿ ಒಂದು ದೊಡ್ಡ ಚರ್ಚೆಯಾಗಿದೆ. ಜವಾಬ್ದಾರಿಯುತವಾಗಿ ಪ್ರತಿಭಟನೆಗಳಲ್ಲಿ ಭಾಗವಹಿಸುವುದು ಪ್ರಜಾಪ್ರಭುತ್ವವಾದಿ ದೇಶದ ಅವಿಭಾಜ್ಯ ಅಂಗ ಆಗಿರುವಾಗ ಉಮರ್ ವಿರುದ್ಧ ದಾಖಲಾಗಿರುವ ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿ ಇಡಲಾಗಿರುವ ಈ ಪ್ರಕರಣ ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಸಂವಿಧಾನಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕೆ. ಈ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ನಾನು ಚರಣ್ ಐವರ್ನಾಡ್. ನೀವು Peepal ಟಿವಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನೀವು ಪ್ರತಿಭಟನೆಗೆ ಇಳಿದಿದ್ದೀರಿ, ಅದು ನಿಮ್ಮ ಹಕ್ಕು ಅಂತ ನೀವು ಭಾವಿಸಿದ್ದೀರಿ. ನೀವು ನಿರೀಕ್ಷೆಗೆ ಮೀರಿ, ನಿಮ್ಮ ನಿರೀಕ್ಷೆಗೆ ಮೀರಿ ಆ ಪ್ರತಿಭಟನೆ ಗಲಾಟೆಯಾಗಿ ಬದಲಾದರೆ ಮಾರನೇ ದಿನ ನಿಮ್ಮ ಮನೆಯ ಬಾಗಿಲು ತಟ್ಟುತ್ತಾರೆ ತನಿಖಾ ಸಂಸ್ಥೆಗಳ ಅಧಿಕಾರಿಗಳು. ನೀವೊಬ್ಬ ಭಯೋತ್ಪಾದಕ ಎಂದು ಘೋಷಣೆ ಮಾಡ್ತಾರೆ. ದೇಶದ ಮಾಧ್ಯಮಗಳು ನಿಮ್ಮನ್ನ ಭಯೋತ್ಪಾದಕ ಎಂದೇ ಕರೀತವೆ. ನಿಮ್ಮನ್ನ ಜೈಲಿಗೆ ಹಾಕಲಾಗ್ತದೆ. ನೀವು ಬೇಲ್ ಅಪ್ಲಿಕೇಶನ್ ಹಾಕಿದ್ರೆ ನ್ಯಾಯಾಲಯಗಳು ಅದನ್ನು ತಿರಸ್ಕರಿಸ್ತವೆ. ವರ್ಷಗಳು ಕಳೆದಂತೆ ನಿಮ್ಮ ಪ್ರಕರಣದ ವಿಚಾರಣೆಯು ಕಡಿಮೆಯಾಗ್ತಾ ಹೋಗ್ತಾ ಹೋಗುತ್ತೆ. ನೀವಿನ್ನು ಜೈಲಿನಲ್ಲೇ ಇರುತ್ತೀರಿ. ಇದು ಒಂದು ಕಾಲ್ಪನಿಕ ಸನ್ನಿವೇಶವಾದರೆ umarkhalid ಬದುಕಿನಲ್ಲಿ ಇದೇ ಸತ್ಯ. ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪ್ರಧಾನಿ ಮೋದಿಯವರ ಕರಿಛಾಯೆಯ ಕನಸಾದ ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎಎಯನ್ನು ವಿರೋಧಿಸಿ ದೇಶದಾದ್ಯಂತ ಪ್ರತಿಭಟನೆಗಳು ಆರಂಭ ಆದವು. ದೆಹಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿ ತಿಂಗಳ ಮಧ್ಯದಲ್ಲಿ ಅನೇಕ ಸಿಎಎ ಪರ ಮೋದಿ ಸರ್ಕಾರದ ಬೆಂಬಲಿಗರು ಸಿಎಎ ವಿರೋಧಿ ಪ್ರತಿಭಟನಾಕಾರರ ವಿರುದ್ಧ ಆಂದೋಲನವನ್ನೇ ಆರಂಭಿಸಿದರು. ಫೆಬ್ರವರಿ ಎರಡ್ ಇಪ್ಪತ್ತ ಮೂರರ ಹೊತ್ತಿಗೆ ನಗರದಲ್ಲಿ ಮುಸಲ್ಮಾನರ ವಿರುದ್ಧ ದುರುದ್ದೇಶಿತ ಮತ್ತೆ ಸಂಘಟಿತ ಹಿಂಸಾಚಾರ ಆರಂಭ ಆಯಿತು. ಇದು ಮೂರು ದಿನಗಳವರೆಗೆ ಮುಂದುವರಿತದೆ. ಕಪಿಲ್ ಮಿಶ್ರಾ ಅವರಂತ ಕೆಲವು ಬಿಜೆಪಿ ನಾಯಕರು ಈ ಗಲಭೆಗೆ ಪ್ರಚೋದನೆಯನ್ನ ಕೊಟ್ಟರು. ಈ ಮಾರಣಾಂತಿಕ ಗಲಭೆಯಲ್ಲಿ ಐವತ್ತ ಮೂರು ಜನ ಸಾವನ್ನಪ್ಪಿದ್ರು. ಅವರಲ್ಲಿ ಮುಕ್ಕಾಲು ಭಾಗ ಮುಸಲ್ಮಾನರು, ಹತ್ತಕ್ಕೂ ಹೆಚ್ಚು ಹಿಂದೂಗಳು ಮೃತರಾದ್ರು. ಏಳ್ನೂರು ಮಂದಿ ಗಾಯಗೊಂಡ್ರು. ಶವಗಳು ರಸ್ತೆ ಚರಂಡಿಗಳಿಗೆ ಬಿದ್ದಿದ್ವು. ಅನೇಕ ಮುಸಲ್ಮಾನರು ನಾಪತ್ತೆಯಾಗಿದ್ರು. ಹಲವಾರು ಮಸೀದಿಗಳ ಮೇಲೆ ಬೆಂಕಿ ಹಚ್ಚಲಾಗಿತ್ತು, ನೆಲಸಮಗೊಳಿಸಲಾಯಿತು. ಅನೇಕ ಮುಸ್ಲಿಂ ಕುಟುಂಬಗಳು ಆ ಪ್ರದೇಶವನ್ನ ತೊರೆಯಬೇಕಾಯಿತು. ಮತ್ತೆ ತಮ್ಮ ಮನೆಗಳಿಗೆ ಹಿಂತಿರುಗಲಿಲ್ಲ ಅವರು. ಈ ಮೂರು ದಿನಗಳ ರಕ್ತಪಾತದಲ್ಲಿ ಅನೇಕರ ಬದುಕು ಕಂಗೆಟ್ಟು ಹೋಯಿತು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿಯಲ್ಲಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿರುವಂತೆ ದೆಹಲಿ ಪೊಲೀಸರು ಗಲಭೆಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಆರುನೂರ ಹತ್ತೊಂಬತ್ತು ಜನರನ್ನ ಬಂಧಿಸಿದ್ದಾರೆ. ಈ ಗಲಭೆಗೆ ಪ್ರಚೋದನೆ ನೀಡಲು ಇಪ್ಪತ್ತೊಂದು ಮಂದಿ ಸಂಚು ರೂಪಿಸಿದ್ದಾರೆ ಎಂದು ದೆಹಲಿ ಪೊಲೀಸ್ ಸ್ಪೆಷಲ್ ಸೆಲ್ ಆರೋಪ ಮಾಡಿದೆ. ಈ ಆರೋಪಿಗಳಲ್ಲಿ umarkhalid ಮತ್ತೆ ವಿದ್ಯಾರ್ಥಿ ನಾಯಕ ಶಾರ್ಜಿಲ್ ಇಮಾಮ್ ಮತ್ತೆ ಗುಲ್ಫಿಶಾ ಫಾತಿಮಾ, ಸಲೀಂ ಮಲಿಕ್ ಮತ್ತೆ ದೇವಾಂಗನಾ ಕಲಿತಾ ಮುಂತಾದವರು ಸೇರಿದ್ದಾರೆ.
ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಪೊಲೀಸರು ಇದುವರೆಗೆ ಒಟ್ಟು ಇಪ್ಪತ್ತೈದು ಸಾವಿರ ಪುಟಗಳ ಐದು ಚಾರ್ಜ್ ಶೀಟ್ಗಳನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತೊಂದು ಮಂದಿಯ ವಿರುದ್ಧ ಸಿಎ ವಿರುದ್ಧದ ಪ್ರತಿಭಟನೆಗಳನ್ನು ನಡೆಸಿ ರಸ್ತೆ ತಡೆ, ಕೋಮುಗಲಭೆ ಮಾಡಿದ್ದಾರೆ. ಮತ್ತೆ ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿ ಇಪ್ಪತ್ತ ಮೂರು ಇಪ್ಪತ್ತ ಎರಡರಂದು ಅಮೆರಿಕ ಅಧ್ಯಕ್ಷ ಭಾರತಕ್ಕೆ ಬಂದಾಗ, ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಭಾರತದ ಮಾನ ಹರಾಜು ಹಾಕಿದ್ದಾರೆ ಎಂದು ಆರೋಪವನ್ನು ಕೂಡ ಮಾಡಲಾಗಿದೆ. ಮತ್ತೊಂದೆಡೆ ಅನೇಕ ಆರೋಪಿಗಳು ತಾವು ಯಾವುದೇ ಪ್ರಚೋದನಕಾರಿ ಭಾಷಣಗಳನ್ನು ನಡೆಸಿಲ್ಲ, ಈ ನಡೆದ ಗಲಭೆಗೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಮ್ಮ ಮೂಲಭೂತ ಹಕ್ಕಾಗಿ ಶಾಂತಿಯುತ ಪ್ರತಿಭಟನೆಗಳನ್ನ ಮಾತ್ರ ನಡೆಸಿದ್ದೇವೆ ಎಂದಿದ್ದಾರೆ. ಜಾಮೀನು ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ದ ಇಪ್ಪತ್ತೊಂದು ಆರೋಪಿಗಳ ಪೈಕಿ ಕೇವಲ ಒಂಬತ್ತು ಮಂದಿಗೆ ಮಾತ್ರ ಜಾಮೀನು ಸಿಕ್ಕಿದೆ. ಉಳಿದವರು ಪ್ರಮುಖವಾಗಿ umarkhalid ಸೇರಿದಂತೆ ಮುಸ್ಲಿಂ ಆರೋಪಿಗಳು ಜಾಮೀನಿಗಾಗಿ ನ್ಯಾಯಾಲಯಗಳ ಮೊರೆ ಹೋದರೂ ನ್ಯಾಯಾಲಯಗಳು ಸುಮ್ಮನೆ ಇವೆ. ಅವರೆಲ್ಲರಿಗೂ ಕೆಳಹಂತದ ನ್ಯಾಯಾಲಯಗಳಿಂದ ಜಾಮೀನು ನಿರಾಕರಿಸಲಾಗಿದೆ ಮತ್ತೆ ಕೆಲವರಿಗೆ ದೆಹಲಿ ಹೈಕೋರ್ಟ್ನಿಂದ ಜಾಮೀನು ನಿರಾಕರಿಸಲು ಮಾಡಲಾಗಿದೆ. ಈಗಾಗಲೇ ಅವರು ಮೂರು ನಾಲ್ಕು ವರ್ಷಗಳಿಂದ ಜೈಲಿನಲ್ಲೇ ಇದ್ದಾರೆ. ಆದರೆ ಜಾಮೀನು ನೀಡಲು ನ್ಯಾಯಾಲಯಗಳು ಹಿಂದೇಟು ಹಾಕುತ್ತಿರುವುದು ಆದ್ರೂ ಯಾಕೆ? ಅಧಿಕಾರದಲ್ಲಿರುವವರನ್ನ ಪ್ರಶ್ನಿಸುವ ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರ ವಿರುದ್ಧ ವ್ಯಾಪಕ ದುರ್ಬಳಕೆಗಾಗಿ ಮಾಡಲಾಗಿರುವ ಕುಖ್ಯಾತ ಕಠಿಣ ಭಯೋತ್ಪಾದನಾ ವಿರೋಧಿ ಕಾನೂನು, ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ ಯು ಎ ಪಿ ಎ ಅಡಿಯಲ್ಲಿ ಪೊಲೀಸರು ಈಗ ಇಪ್ಪತ್ತೊಂದು ಮಂದಿಯ ವಿರುದ್ಧ ಆರೋಪಗಳನ್ನ ಹೊರಿಸಿದ್ದಾರೆ. ಇದಲ್ಲದೆ ಭಾರತೀಯ ದಂಡ ಸಂಹಿತೆಯ I P ಸಿಯ ಇಪ್ಪತ್ತೈದು ಸೆಕ್ಷನ್ಗಳು, ಸಾರ್ವಜನಿಕ ಆಸ್ತಿ ಹಾನಿ ತಡೆ ಕಾಯ್ದೆಯ ಎರಡು ಸೆಕ್ಷನ್ಗಳು ಮತ್ತೆ ಶಸ್ತ್ರಾಸ್ತ್ರ ಕಾಯ್ದೆಯ ಎರಡು ಸೆಕ್ಷನ್ಗಳನ್ನ ಹಾಕಲಾಗಿದೆ. ಯು ಎ ಪಿ ಎ ಮತ್ತೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನ ಈ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ದುರ್ಬಳಕೆ ಮಾಡಲಾಗ್ತಾ ಇದೆ. ನ್ಯಾಯಾಲಯಗಳಿಂದ ಯಾವುದೇ ಬದಲಾವಣೆ ಸಾಧ್ಯ ಇಲ್ಲವೇ? ನ್ಯಾಯಾಲಯ ಈ ಇಪ್ಪತ್ತೊಂದು ಮಂದಿಯ ವಿಚಾರದಲ್ಲಿ ಯಾವುದೇ ಸಮರ್ಪಕ ತೀರ್ಪನ್ನ ನೀಡೋದಕ್ಕೆ ಸಾಧ್ಯ ಇಲ್ವೇ? Delhi high court justice Siddharth Mridul ಮತ್ತೆ ಜಸ್ಟಿಸ್ ಅನೂಪ್ ಜೈರಾಮ್ ಜಂಬಾನಿ ಅವರ ಇಬ್ಬರು ನ್ಯಾಯಾಧೀಶರ ಪೀಠವು ಈ ಇಪ್ಪತ್ತೊಂದು ಆರೋಪಿಗಳ ಪೈಕಿ ದೇವಾಂಗನ ಕಲಿತಾ, ನತಾಶಾ ನರ್ವಾಲ್ ಮತ್ತೆ ಆಸಿಫ್ ಇಕ್ಬಾಲ್ ತನ್ಹಾ ಈ ಮೂವರಿಗೆ ಜಾಮೀನನ್ನ ನೀಡಿದೆ. ಇದೊಂದು ಮಹತ್ವದ ತೀರ್ಪು. ಸರ್ಕಾರ ಯು ಎ ಪಿ ಎನ ಬಳಸಿಕೊಂಡು ನಡೆಸುವ ಅನ್ಯಾಯದ ವಿರುದ್ಧ ರಕ್ಷಣೆಯಾಗಿ ಈ ತೀರ್ಪು ನಿಲ್ತದೆ. ಪ್ರತಿಭಟನೆ ನಡೆಸುವ ಸಾಂವಿಧಾನಿಕ ಹಕ್ಕು ಮತ್ತೆ ಭಯೋತ್ಪಾದನೆಯ ನಡುವೆ ಒಂದು ಗೆರೆ ಇದೆ, ಒಂದು ವ್ಯತ್ಯಾಸ ಇದೆ. There is a difference between constitutional right and terrorism ಅಂತ. ಈ ಎರಡು ಬೇರೆ ಬೇರೆ. ಆದ್ರೆ ಸರ್ಕಾರದ ಕಣ್ಣಿಗೆ ಈ ಗೆರೆ ಮಬ್ಬು ಮಬ್ಬಾಗಿ ಕಾಣ್ತಾ ಇದೆ ಎಂದು ಈ ದ್ವಿಸದಸ್ಯ ಪೀಠದ ತೀರ್ಪಿನಲ್ಲಿ ಹೇಳಲಾಗಿದೆ. ಗಲಭೆಯಲ್ಲಿ ಈ ಮೂವರು ಅಪಾದಿತರ ಪಾತ್ರಗಳ ಕುರಿತು ನ್ಯಾಯಾಲಯವು ಅವರದ್ದು ಭಯೋತ್ಪಾದಕ ಕೃತ್ಯ ಅಥವಾ ಪಿತೂರಿ ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿ ಈ ಮೂವರನ್ನ ಬಿಡುಗಡೆ ಮಾಡಿದೆ. ಈ ತೀರ್ಪು ಯು ಎ ಪಿ ಎ ದುರ್ಬಳಕೆಯ ಮೇಲೆ ದೊಡ್ಡ ತಡೆಯನ್ನ ತರುತ್ತದೆ. ಆದ್ರೆ ದೆಹಲಿ ಪೊಲೀಸರು ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದ್ರು. ಈ ಮೂವರು ಆರೋಪಿಗಳಿಗೆ ಜಾಮೀನಿನ ಮೇಲೆ ಹೊರಗೆ ಉಳಿಯಲು ಅವಕಾಶ ನೀಡಿದ್ರೂ ಕೂಡ ನ್ಯಾಯಮೂರ್ತಿ ಹೇಮಂತ್ ಗುಪ್ತಾ ಮತ್ತೆ ರಾಮಸುಬ್ರಹ್ಮಣ್ಯಂ ಅವರ ಪೀಠವು ಇತರ ಪ್ರಕರಣಗಳಿಗೆ ಈ ದೆಹಲಿ ಹೈಕೋರ್ಟ್ನ ಈ ತೀರ್ಪೇನಿದೆ ಇದನ್ನ ಅವಲಂಬಿಸದಂತೆ ಎಲ್ಲ ನ್ಯಾಯಾಲಯಗಳಿಗೆ ಹೇಳಿದೆ. ಇದರಿಂದಾಗಿ ದೆಹಲಿ ಹೈಕೋರ್ಟ್ನ ಒಂದು ಪ್ರಗತಿಪರವಾದ ತೀರ್ಪು ಯಾವುದೇ ಉಪಯೋಗಕ್ಕೆ ಬಾರದೆ ಹೋಯಿತು. umarkhalid ಸಾ ಜಾಮೀನಿಗಾಗಿ ಕೋರ್ಟ್ ಅಲೆಯಬೇಕಾಗಿ ಬಂತು. ಆದ್ರೂ ನ್ಯಾಯಾಲಯಗಳ ಮೇಲೆ ಭರವಸೆಗಳನ್ನ ಕಳೆದುಕೊಳ್ಬೇಕೇ? ಈ ಪ್ರಶ್ನೆಯನ್ನು ನಾವು ಹಾಕೊಳ್ಬೇಕಾಗ್ತದೆ. ಯು ಎ ಪಿ ಎಯಲ್ಲಿ ತೀರ್ಪು ಸಂಪೂರ್ಣವಾಗಿ ಸರ್ಕಾರದ ಪರವಾಗಿ ಬಂದ್ರೂ ಉನ್ನತ ನ್ಯಾಯಾಲಯಗಳು ತನಿಖಾ ಸಂಸ್ಥೆಗಳು ಸಲ್ಲಿಸಿದ ಮೆಟೀರಿಯಲ್ಗಳ ಆಧಾರದ ಮೇಲೆ ಅವು ಭಯೋತ್ಪಾದಕ ಕೃತ್ಯಗಳು ಅಲ್ಲ ಅಂತ ಹೇಳಿ ಅಂತಹ ಪ್ರಕರಣಗಳಲ್ಲಿ ಕಟ್ಟುನಿಟ್ಟಾದ ಜಾಮೀನು ಷರತ್ತು ಅನ್ವಯಿಸುವುದಿಲ್ಲ ಅಂತ ತೀರ್ಮಾನಿಸಿವೆ. ಕಟ್ಟುನಿಟ್ಟಾದ ಜಾಮೀನು ಷರತ್ತು ಭಯೋತ್ಪಾದಕ ಕೃತ್ಯಗಳಿಗೆ ಮಾತ್ರ ಅನ್ವಯಿಸುತ್ತದೆ ಎಂದಿವೆ. ಆರೋಪಿಗಳ ವಿರುದ್ಧ ಆರೋಪಗಳು ಭಯೋತ್ಪಾದಕ ಕೃತ್ಯಗಳು ಅಲ್ಲ ಎಂದು ನ್ಯಾಯಾಲಯಗಳು ಹೇಳಿದ್ರೆ ಕಠಿಣ ಜಾಮೀನು ಷರತ್ತು ಸ್ವಾಭಾವಿಕವಾಗಿ ಅವುಗಳಿಗೆ ಅನ್ವಯಿಸೋದಿಲ್ಲ. ಇದರ ಪರಿಣಾಮವಾಗಿ ಅವರು ಕೆಲವು ಯು ಎ ಪಿ ಎ ಆರೋಪಿಗಳನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದೆ. ಉದಾಹರಣೆಗೆ ಭೀಮಾ ಕೋರೆಗಾಂವ್ ಪ್ರಕರಣದ ಆನಂದ್ ತೇಲ್ತುಂಬೆ, ವೆರ್ನಾನ್ ಗೋನ್ಸಾಲ್ವಿಸ್, ಅರುಣಾ ಫೆರೇರಾ, ಶೋಮಾ ಸೇನ್ ಮತ್ತೆ ಇತರರು. ಆದ್ರೆ ಇವರೆಲ್ಲರೂ ಈಗಾಗಲೇ ನಾಲ್ಕು ಐದು ವರ್ಷಗಳ ಸುದೀರ್ಘ ಜೈಲುವಾಸವನ್ನ ಅನುಭವಿಸಿದವರು. ಆದ್ರೂ ಇವರು ಕಳೆದಿರುವ ಇಷ್ಟು ವರ್ಷಗಳನ್ನ ಮರಳಿ ಅವರಿಗೆ ಕೊಡೋದಿಕ್ಕೆ ಸಾಧ್ಯ ಇದೆಯಾ? ಇನ್ನು ಈ ಪ್ರ ಜೈಲಿನಲ್ಲಿರುವಂತ umarkhalid ಅವರ ಕಥೆ ಏನು? ಅವರಿಗೆ ಜಾಮೀನು ನೀಡಲು ಅವರ ವಿಚಾರಣೆಗಳನ್ನ ವರ್ಷಗಳಾದಂತೆ ತಿಂಗಳು ತಿಂಗಳು ಮುಂದೂಡಲಾಗ್ತಾ ಇದೆ. ಹೊಸ ಹೊಸ ನ್ಯಾಯಾಧೀಶರು ಬರ್ತಾ ಇದ್ದಾರೆ, ನ್ಯಾಯಾಧೀಶರು ಬದಲಾಗ್ತಾ ಇದ್ದಾರೆ. umarkhalid ಅವರ ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಬಾಕಿ ಇತ್ತು. ಸುಮಾರು ಒಂಬತ್ತು ತಿಂಗಳ ಹಿಂದೆ supremecourt ಇದನ್ನ ಜಿಲ್ಲಾ ನ್ಯಾಯಾಲಯಕ್ಕೆ ಹಿಂತಿರುಗಿಸಿದೆ. ಪೊಲೀಸರು ಜಾಮೀನು ನೀಡಲು ಹಿಂದೇಟು ಹಾಕ್ತಾ ಇದ್ದಾರೆ. ಭಯೋತ್ಪಾದನೆ ಆರೋಪಗಳ ಮೇಲೆ ಅವರ ಜಾಮೀನನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಜಿಲ್ಲಾ ನ್ಯಾಯಾಲಯ ಎರಡನೇ ಬಾರಿಗೆ ತಿರಸ್ಕರಿಸಿದೆ. ಉಮರ್ ದೆಹಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸತತವಾಗಿ ಅವರ ಜಾಮೀನು ಅರ್ಜಿಗಳನ್ನ ತಿರಸ್ಕರಿಸಲಾಗ್ತಾ ಇದೆ. ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರು ಮೂವರಿಗೆ ಜಾಮೀನನ್ನ ನೀಡಿದ್ರು. ಆದ್ರೆ ಉಳಿದ ಆರೋಪಿಗಳಿಗೆ ಯಾವುದೇ ಪ್ರಾಮುಖ್ಯತೆಯನ್ನ ನೀಡಲಿಲ್ಲ. ಸರ್ಕಾರವನ್ನ ಪ್ರಶ್ನಿಸಿದ್ರೆ ಏನಾಗ್ತದೆ ಎಂಬುದನ್ನು ತೋರಿಸಲು ಕೇಂದ್ರದ ಈ ಅಸಂವಿಧಾನಿಕ ನಡೆಯಿಂದಾಗಿ ದೇಶವೇ ತಲೆ ತಗ್ಗಿಸುವಂತಾಗಿದೆ ತಗ್ಗಿಸುವಂತಾಗಿದೆ. ಪ್ರಪಂಚವನ್ನ ರಿಟೇಕ್ ಪ್ರಪಂಚ ಇದನ್ನ ಗಮನಿಸ್ತಾ ಇದೆ, ಇತಿಹಾಸ ಇದನ್ನ ದಾಖಲಿಸ್ತದೆ. ಮನುಷ್ಯನ ಸಾಂವಿಧಾನಿಕ ಮತ್ತೆ ನೈಸರ್ಗಿಕ ಹಕ್ಕುಗಳನ್ನ ನಾಶ ಮಾಡುವ ಜೊತೆಗೆ ಅವನ ಸಾಮಾಜಿಕ ಘನತೆಯ ಬದುಕಿಗೆ ಕುಂದನ್ನ ತರುವ ಸರ್ವ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. umarkhalid ಅವರ ಈ ಪರಿಸ್ಥಿತಿಯನ್ನ ಇಂದು ಅನೇಕರು ಸಮರ್ಥನೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಆದ್ರೆ ಇದು ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿರುವ ಉಮರ್ನ ಕತೆ ಮಾತ್ರವಲ್ಲ, ಇದು ಮುಂದೆ ನಾವೆಲ್ಲರೂ ಸಾಕ್ಷಿಯಾಗಬಲ್ಲ ದುರಂತಗಳಿಗೆ ಮುನ್ನುಡಿ.